ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಎಂತಹ ಗುರಿಯನ್ನು ಇಟ್ಕೊಳ್ಬೇಕು, ಎಂತಹ ಗುರಿಯನ್ನು ಇಟ್ಕೊಂಡ್ರೆ ನಾವು ಉನ್ನತ ಸ್ಥಾನಕ್ಕೆ ಹೋಗ್ತೀವಿ, ಮೇಲೆ ಬರ್ತೀವಿ, ಪ್ರಗತಿ ಆಗ್ತೀವಿ ಅನ್ನೋದು ಮುಖ್ಯ. ಎಂಥ ಗುರಿ ಇಟ್ಕೊಂಡ್ರೆ ಆಗ್ತೀವಿ ಅನ್ನೋದು. ಗುರಿ ಹೆಂಗಿರ್ಬೇಕಂದ್ರೆ ಅದು ನಮ್ಮನ್ನ ಎತ್ತರಕ್ಕೆ ಕರೆದುಕೊಂಡು ಹೋಗುವಂತಿರ್ಬೇಕು. ಎತ್ತರ ಕರೆದುಕೊಂಡು ಹೋಗುವಂಥ ಗುರಿ ಯಾವುದು ಅಂತ ನೀವು ಮತ್ತೆ ನೀವು ಪ್ರಶ್ನೆ ಮಾಡಿದ್ರಿ ಅಂದ್ರೆ ಸರಳ. ನಮ್ಮ ಗುರಿಯ ದಾರಿ ಕಷ್ಟಮಯವಾಗಿದ್ರೆ ನಾವು ಆವಾಗ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಗುರಿಯ ಎಡೆಗೆ ನಾನು ಸಾಗ್ತಾ ಇದ್ದೀನಿ ಅಂತ. ನಮ್ಮ ಗುರಿಯ ದಾರಿ ಕಷ್ಟವಾಗಿತ್ತು ಅಂದ್ರೆ ಅವಾಗ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಯೋಚನೆ ಏನಂದ್ರೆ ಅದಕ್ಕಿಂತ ದೊಡ್ಡದಾದ ಗುರಿ ಅಂತ ಅರ್ಥ. ಅಂಥ ಗುರಿ ನಾವು ಇಟ್ಕೋಬೇಕು. ಹೆಂಗ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಥ ಗುರಿಯನ್ನ ನಾವು ಇಟ್ಕೊಂಡ್ರೆ ಸುಲಭವಾಗಿ ಸಾಧಿಸ್ಬಿಡ್ತೀವಿ, ಅದನ್ನ ಸರಳವಾಗಿ ಪಡ್ಕೊಂಡ್ಬಿಡ್ತೀವಿ. ಮತ್ತೆ ನಮ್ಮ ಮಟ್ಟಕ್ಕೆ ನಾವು ಅಷ್ಟೇ ಇರ್ತೀವಿ. ನಮ್ಮ ಶಕ್ತಿಯ ಮಟ್ಟಕ್ಕೆ ಎಷ್ಟಿರ್ತದ ನಾವು ಅಷ್ಟು ಬೆಳೆದಿರ್ತೀವಿ. ನಮ್ಮಲ್ಲಿ ಸಾಮರ್ಥ್ಯ ಇರ್ತದ ಅಷ್ಟು ಮಟ್ಟಕ್ಕೆ ನಾವು ಬೆಳೆದಿರ್ತೀವಿ. ಅದಕ್ಕಿಂತಲೂ ಹೆಚ್ಚಿನ ಮಟ್ಟಕ್ಕೆ ನಾವು ಬೆಳಿಬೇಕಂದ್ರೆ ನಮ್ಮ ಶಕ್ತಿಗಿಂತಲೂ ಹೆಚ್ಚಿನ ಮಟ್ಟದ ಗುರಿಯನ್ನು ನಾವು ನಮ್ದಾಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಈಗ ನಾವು ಇಲ್ಲಿ ಇವೆ ಅಂದ್ರೆ ಈ ಮಟ್ಟದ ಗುರಿಯನ್ನು ನಾವು ಇಟ್ಕೊಂಡಾಗ ನಾವು ಇಲ್ಲಿ ಏರಕ್ಕೆ ಸಾಧ್ಯ ಆಗ್ತದೆ. ಅದು ಸಾಧನೆ ಮಾಡಕ್ಕೆ ಏನೋ ಪ್ರಯತ್ನ ಮಾಡ್ತೀವಿ, ಏನೋ ಕಷ್ಟಪಡ್ತೀವಿ, ಏನೋ ಅದಕ್ಕೆ ಸಮರ್ಪಣೆ ಮಾಡ್ತೀವಿ, ಅಲ್ಲಿ ನಾವು ಸಾಕ್ತೀವಿ. ಸಾಕಿದಾಗ ಈ ಮಟ್ಟದಿಂದ ಈ ಮಟ್ಟಕ್ಕೆ ಬಂದು ನಿಂದಿರ್ತೀವಿ. ನಮ್ಮ ಗುರಿ ಈ ಮಟ್ಟದಲ್ಲೇ ಇತ್ತು, ನಾವು ಅದೇ ಮಟ್ಟದಲ್ಲಿದ್ದೇವೆ ಅಂದ್ರೆ ಬೆಳವಣಿಗೆ ಆಗೋಲ್ಲ. ನಮ್ಮ ಸಾಮರ್ಥ್ಯಗಳೇನದಾವ ಆ ಸಾಮರ್ಥ್ಯಕ್ಕಿಂತಲೂ ಸ್ವಲ್ಪ ಹೆಚ್ಚಿನ ಮಟ್ಟದ ಗುರಿಯನ್ನು ನಮ್ಮ ಜೀವನದಲ್ಲಿ ನಾವು ಇಟ್ಕೊಳ್ಳೋದನ್ನು ಕಲಿತಾ ಹೋಗಬೇಕು. ನಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟದ ಅದಕ್ಕಿಂತಲೂ ಚೂರು ಹೆಚ್ಚಿದ್ದು. ಹೌದಲ್ಲ? ನಮಗೆ ಕೈಗೆಟುಕದ ಗುರಿಯನ್ನು ನಾವು ಇಟ್ಕೊಳ್ಳೋದು ತಪ್ಪು. ಅದು ನಮ್ಮ ಸಾಮರ್ಥ್ಯ ಮೀರಿ ಎಷ್ಟೋ ದೂರದಲ್ಲಿ ಅದು. ಅಂಥ ಗುರಿಗಳನ್ನು ಬೇಡ, ಅಂಥ ಗುರಿಗಳನ್ನು ಬೇಡ. ನಾನೀಗ ಗುಡಿಸಲಲ್ಲಿ ಬದುಕ್ತಾ ಇದ್ದೀನಿ, ಚಂದ್ರನ ಮೇಲೆ ಮನೆ ಕಟ್ಟುವ ಕನಸು ಕಾಣುವ ಗುರಿಯನ್ನು ನಾವು ಇಟ್ಕೊಳ್ಳೋದು ತಪ್ಪು. ಅದು ಈಗ ನಾನು ಗುಡಿಸಲ್ನಾಗ ಬದುಕತ್ತೀನಿ ಸರಿ, ಚಂದ್ರನ ಮೇಲೆ ಮನೆಯನ್ನು ಕಟ್ಟುವ ಗುರಿ ಇಟ್ಕೊಂಡೇವು ಅಂದ್ರೆ ಅದು ನಮ್ಮ ಮೂರ್ಖತನ. ಯಾಕಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೂ ನಮ್ಮ ಗುರಿಗೂ ಅಜಗಜಾಂತರ ವ್ಯತ್ಯಾಸ.
ಅಂಥ ಗುರಿಗಳು ಕೂಡ ಬೇಡ. ಗುರಿ ಹೆಂಗಿರ್ಬೇಕು? ನಮ್ಮ ಸಾಮರ್ಥ್ಯಕ್ಕೆ ಸಮೀಪವಾಗಿರ್ತಕ್ಕಂಥವು, ನಮ್ಮ ಸಾಮರ್ಥ್ಯದಲ್ಲಿ ಸ್ವಲ್ಪ ಎತ್ತರದಲ್ಲಿರ್ತಕ್ಕಂಥವು ಇರಬೇಕು. ಗುಡಿಸಲು ಕಟ್ಟಿಕೊಂಡಂಥ ವ್ಯಕ್ತಿಗೆ ಒಂದು ಸಣ್ಣ ಮನೆ ಕಟ್ಟಿಕೊಳ್ಳುವ ಹಂಬಲ ಇದ್ರೆ ಸಾಕು, ಕಟ್ಕೊಂತಾರ, ಗ್ಯಾರಂಟಿ, ನಿಶ್ಚಿತ, ಸಾಧ್ಯ. ಆದರೆ ಚಂದ್ರನ ಮೇಲೆ ಮನೆ ಕಟ್ಟೋದು ಸಾಧ್ಯ ಅಲ್ಲ. ವಯಸ್ಸಾಗ ಗುಡಿಸೋದಾಗ ಅಲ್ಲಿ ಕಟ್ಟಕ್ಕಾಗಲ್ಲ. ಇಲ್ಲಿ ಎತ್ತ ಮನೆ ಕಟ್ಬೋದು. ಸಾಮರ್ಥ್ಯ ಕಡಿಮೆ ಅದ, ಗುರಿ ದೊಡ್ಡದದ, ಇರಲಿ, ಪ್ರಯತ್ನ ಎಂಬ ಮಾರ್ಗದಲ್ಲಿ ಸಾಗಿದ್ನಂದ್ರೆ ಸಾಧ್ಯ ಆಗ್ತದೆ. ಮತ್ತೆ ನಮ್ಮ ಕೆಲವೊಂದು ಸಾರಿ ನಾವು ಏನು ಮಾಡ್ತೀವಿ ಅಂದ್ರೆ, ನಮ್ಮ ಸಾಮರ್ಥ್ಯ ಸಾಕಷ್ಟು ಇರ್ತದೆ, ಅದನ್ನು ನಾವು ಸರಿಯಾಗಿ ಗುರುತಿಸ್ಕೋದಿಲ್ಲ. ಗುರುತಿಸ್ಕೊಳ್ಳದೆ ನಾವು ಸರಿಯಾದ ಗುರಿಯನ್ನು ನಿರ್ಧಾರ ಮಾಡ್ಕೊಳ್ಳಲ್ಲ. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ನಮ್ಮ ಗುರಿ ಕಡೆಗೆ ಗಮನ ಕೊಡದೆ ಬೇರೆ ಬೇರೆ ಕ್ಷೇತ್ರಗಳ ಕಡೆಗೆ ಕೊಟ್ಟು ನಾವು ಹಾಳು ಮಾಡ್ಕೊಂಡ್ಬಿಡ್ತೀವಿ. ಹಾಗೂ ಆಗ್ತದೆ. ಸಾಕಷ್ಟು ಸಾಮರ್ಥ್ಯ ಇರ್ತದೆ, ಸಾಕಷ್ಟು ಶಕ್ತಿ ಇರ್ತದೆ, ಸಾಧಿಸ್ತೀವಿ, ದೊಡ್ಡ ಮಾತಲ್ಲ ಅದು. ಆದ್ರೂ ಆ ಕಡೆ ನಾವು ಲಕ್ಷ್ಯನೇ ಕೊಡಲ್ಲ. ಅದೇನು ದೊಡ್ಡದು ಬಿಡು ಅಂತ ಅಲಕ್ಷ್ಯ ಮಾಡಿಬಿಟ್ಟಿರ್ತೀವಿ. ಅಲಕ್ಷ್ಯ ಮಾಡಿಬಿಟ್ಟು ಮೈಗಳತನದಿಂದ ಸುಮ್ಮ ಕೂತ್ಕೊಂಡಿರ್ತೀವಿ. ಇಲ್ಲ ಅದು ಇದು ಸಣ್ಣ ಪುಟ್ಟ ಕೂಲಿ ಕೆಲಸಗಳಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಕಳ್ಕೊತಾ ಇರ್ತೀವಿ. ಹಂಗಾಗಿ ನಮ್ಮ ಶಕ್ತಿ ಸಾಮರ್ಥ್ಯಗಳು ನಾವು ಬೇರೆ ಬೇರೆ ಅದೇ ಕಡೆಗೆ ಬಳಸೋದ್ರಿಂದ ನಿಜವಾಗ್ಲೂ ನಾವೇನು ಸಾಧಿಸ್ಬೇಕಾಗಿತ್ತು ಅದನ್ನು ಸಾಧಿಸೋದಿಲ್ಲ. ಭಾಳಷ್ಟು ಜನ ಹೇಳ್ತಾರೆ, ಬಹಳ ಹುಷಾರಿದ್ದ, ಭಾಳಷ್ಟು ಹುಷಾರಿದ್ದ, ಅವ್ನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾನೆ, ಆದ್ರೆ ಮನಸ್ಸೇ ಮಾಡಲ್ಲ ಅಂತಾರೆ. ಅಂಥವ್ರು ಕೂಡ ಇದ್ದಲ್ಲೇ ಇರ್ತಾರೆ, ಉದ್ಧಾರ ಆಗಲ್ಲ. ಉದ್ಧಾರ ಆಗಬೇಕು, ಉನ್ನತ ಸ್ಥಾನಕ್ಕೆ ಬರಬೇಕು, ಏರ್ಬೇಕು ಅಂದರೆ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಸರಿಯಾಗಿ ಗುರುತಿಸಿಕೊಳ್ಬೇಕು. ಒಂದೇ ಕೆಲಸ. ಗುರುತಿಸಿದ ನಂತರ ನಮ್ಮ ಶಕ್ತಿ ಸಾಮರ್ಥ್ಯಗಳ ಸರಿಯಾದ ಬಳಕೆಯನ್ನು ಮಾಡಿಕೊಳ್ಬೇಕು. ಶಕ್ತಿ, ಇಷ್ಟು ಶಕ್ತಿ ನಮ್ಮಲ್ಲಿ ಅದ, ಇಷ್ಟು ಬುದ್ಧಿವಂತಿಕೆ ನಮ್ಮಲ್ಲಿ ಅದ, ನಾನು ನನ್ನಿಂದ ಈ ಕೆಲಸ ಸಾಧ್ಯ ಆಗ್ತದಂತ ನಾವು ಮೊದಲು ಗುರುತಿಸ್ಕೋಬೇಕು.
ಅವಾಗ ನಮ್ಮ ಅಲ್ಲಿ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ. ಆತ್ಮವಿಶ್ವಾಸ ಹೆಚ್ಚಿಗೆ ಆಯ್ತು ಅಂದ್ರೆ ನಾವು ಅದನ್ನು ಹೆಂಗೆ ಬಳಸ್ಬೇಕನ್ನೋದು ನಮ್ಗೆ ವಿಚಾರ ಶುರು ಆಗ್ತದೆ. ಹೆಂಗೆ ಬಳಸ್ಬೇಕಂತ ಶುರು ಮಾಡಿದೆವು ಅಂದ್ರೆ ಎಂಥ ಗುರಿ ನಾವು ಇಟ್ಕೋಬೇಕನ್ನೋದು ಅವಾಗ ನಮ್ಗೆ ಗೊತ್ತಾಗ್ತದೆ. ಉತ್ತಮವಾದ ಗುರಿ ಯಾವುದು, ಜೀವನದಲ್ಲಿ ಮುಂದೆ ಹೆಂಗೆ ಬರಬೇಕು, ಅದು ತನ್ನಿಂದ ತಾನೇ ಶುರುವಾಗಿ ಬರ್ತದೆ, ಅಲ್ಲಿ ಆರಂಭ ಆಗ್ತದೆ. ನಮ್ಮ ಪರಿಚಯ ಮೊದಲು ನಾವು ಮಾಡ್ಕೊಳ್ಬೇಕು. ನಮ್ಮ ಪರಿಚಯವನ್ನ ಮೊದಲು ನಾವು ಮಾಡ್ಕೊಂಡೇವು ಅಂದ್ರೆ ನಮ್ಮ ಪರಿಚಯ ಬೇರೆಯವರಿಗೆ ಆಗುವಂತೆ ನಾವು ಸಾಧನೆ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಪರಿಚಯನ ನಮ್ಗೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ನಾವು ಮಂದಿಗೆ ನಾವೇನು ಪರಿಚಯ ಆಗ್ತೀವಿ? ಆಗಲ್ಲ. ನಮ್ಮ ಶಕ್ತಿ ಸಾಮರ್ಥ್ಯಗಳ ಪರಿಚಯ ನಾವು ಮಾಡ್ಕೊಳ್ಬೇಕು. ನಂತರನೇ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಮಂದಿಗೆ ಪರಿಚಯಿಸಲು ಸಾಧ್ಯ ಆಗ್ತದೆ. ಇದನ್ನು ನಾವು ನೆನಪಿಟ್ಟುಕೊಂಡು ಗುರಿಯನ್ನು ನಿರ್ಧಾರ ಮಾಡಬೇಕು. ಧನ್ಯವಾದಗಳು.